ಶ್ರದ್ಧಾ ಭಕ್ತಿಯಿಂದ ನೆರವೇರಿದ ಪೊನ್ನಂಪೇಟೆ ತಾಲೂಕಿನ ಕಿರುಗೂರು ಗ್ರಾಮದ ಪೊಲೆ ಅಯ್ಯಪ್ಪ ಚಾಮುಂಡಿ ಹಾಗೂ ನಂಜೂರಮ್ಮೆ ದೇವರ ಉತ್ಸವ. ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ಪುನೀತರಾದ ಭಕ್ತರು. ಪೊನ್ನಂಪೇಟೆ ತಾಲೂಕು ಕಿರಗೂರು ಗ್ರಾಮದ ಪೊಲೆ ಅಯ್ಯಪ್ಪ ಚಾಮುಂಡಿ ನಂಜೂರಮ್ಮೆ ದೇವರ ಉತ್ಸವವು ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಪ್ರತಿ ವರ್ಷಗಳಿಗೊಮ್ಮೆ ನಡೆಯುವ ಉತ್ಸವವನ್ನು ಕಿರಗೂರು ಗ್ರಾಮದ ಅಧ್ಯಕ್ಷರಾದ ಅಲೆಮಾಡ ಸುಧೀರ್ ಅವರ ಮುಂದಾಳತ್ವದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶನಿವಾರ ಗಾಂಡಂಗಡ ಅಪ್ಪಯ್ಯ ಹಾಗೂ ಗಾಂಡಂಗಡ ಸುರೇಶ್ ಅವರ ಮನೆಯಿಂದ ಪೊಲೆ ಅಯ್ಯಪ್ಪ ದೇವರ ಭಂಡಾರ ಇಳಿಸುವುದರೊಂದಿಗೆ ಪ್ರಾರಂಭವಾಗಿ ಮಂಗಳವಾರ ಗಾಂಡಂಗಡ ಉತ್ತಯ್ಯ, ಗಾಂಡಂಗಡ ಅಪ್ಪಯ್ಯ ಹಾಗೂ ಗಾಂಡಂಗಡ ಹರೀಶ್ ಅವರ ನೇತೃತ್ವದಲ್ಲಿ ಬೆಳಗ್ಗೆಯಿಂದಲೇ ವಿವಿಧ ಪೂಜಾ ಕೈಂಕರ್ಯಗಳೊಂದಿಗೆ ದೇವರ ಉತ್ಸವಕ್ಕೆ ಚಾಲನೆ ದೊರೆಯಿತು. ಊರಿನವರೆಲ್ಲ ಪೊಲೆ ಅಯ್ಯಪ್ಪ ದೇವರ ಅಂಬಲದಲ್ಲಿ ಸೇರಿ ದೇವರು ಹೊರಬಂದು ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆಯ ಮೂಲಕ ದೇವರ ಕಳಸವನ್ನು ಅಯ್ಯಪ್ಪ ದೇವರ ಕೋಟದವರೆಗೂ ತಂದು ದೇವರ ಕೋಲಾಟ, ಪರೆಕಳಿ, ತೆಂಗಿನಕಾಯಿ ಎಳೆದಾಡುವುದರೊಂದಿಗೆ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ತಕ್ಕ ಮುಖ್ಯಸ್ಥರಾದ ಗಾಂಡಂಗಡ ಉತ್ತಯ್ಯ ಅವರು ಮಾತನಾಡಿ, ಊರಿನವರು ಹಾಗೂ ದಾನಿಗಳ ಸಹಕಾರದಿಂದ ಪೊಲೆ ಅಯ್ಯಪ್ಪ ದೇವರ ಉತ್ಸವವನ್ನು ಒಂದು ವರ್ಷಕ್ಕೆ ಒಮ್ಮೆ ಅದ್ದೂರಿಯಾಗಿ ಆಚರಿಸುತ್ತಿದ್ದೇವೆ. ಈ ದೇವನೆಲೆಯಲ್ಲಿ ಪೊಲೆ ಅಯ್ಯಪ್ಪ ಚಾಮುಂಡಿ ದೇವರಿದ್ದಾರೆ. ಶನಿವಾರ ಹಬ್ಬ ಆರಂಭವಾಗಿ ಮಂಗಳವಾರ ದೇವರಿಗೆ ಹರಕೆ ಕಾಣಿಕೆ ಒಪ್ಪಿಸುವ ಮೂಲಕ ಹಬ್ಬ ಕೊನೆಗೊಳ್ಳುತ್ತದೆ. ದೇವರ ಆಶೀರ್ವಾದ ಹೀಗೆ ಇದ್ದು ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಹಬ್ಬ ಆಚರಿಸುವಂತಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಪ್ರತಿ ವರ್ಷಕ್ಕೊಮ್ಮೆ ನಡೆಯುವ ಉತ್ಸವದಲ್ಲಿ ಪೊಲೆ ಅಯ್ಯಪ್ಪ ದೇವರಿಗೆ, ಚಾಮುಂಡಿ ದೇವರಿಗೆ, ಭದ್ರಕಾಳಿ ದೇವರಿಗೆ ಹಾಗೂ ನಂಜುರಮ್ಮೆ ದೇವರಿಗೆ ಹರಕೆ ಕಾಣಿಕೆಗಳನ್ನು ಭಕ್ತಾದಿಗಳು ಒಪ್ಪಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಕಾರ್ಯದರ್ಶಿ ಕಾಕಮಾಡ ಆದರ್ಶ್, ರಾಯ್, ಅಪ್ಪಣ್ಣ, ಜೋಯಪ್ಪ, ರನ್ನು ಹಾಗೂ ಊರಿನ ಹಿರಿಯರಾದ ಕೊಕ್ಕೆಂಗಳ ಗಣೇಶ್, ಕಾಕಮಾಡ ರಾಜು, ಗಾಂಡಂಗಡ ರಮೇಶ್, ಕೋದೆಂಗಡ ಶಂಭು ಮತ್ತಿತರರು ಉಪಸ್ಥಿತರಿದ್ದರು.
ಪೊನ್ನಂಪೇಟೆ ತಾಲೂಕು ಕಿರಗೂರು ಗ್ರಾಮತ್ತು ನಂಗಡ ಪೊಲೆ ಅಯ್ಯಪ್ಪಂಡ ಉತ್ಸವ ಕಾಲಕ್ರಮ ನಡ್ತಿರು. ನಂಗೆ ಊರ್ಕಾರ ಊರ್ಕಾರ ಬಂದು ಕೂಡಿತ್ತು ಸರ್ವ ಖರ್ಚಿನ ಊರ್ಕಾರ ಇಟ್ಟು ಮಾಡಿನುಂಡು. ಈ ಪೊಲದೇವಡ ಭಂಡಾರ ನಂಗಡ ಗಾಣಗಡ ಒಕ್ಕತ್ತುಂಡು. ஒரு ಚರಿಯ ಚನಗ ನಮ್ಮ ಕುರಿ ಭಂಡಾರ ಉಪ್ಪುವ. ಅಲ್ಲಿ 4 ದಿವಸ ಕೈಂತು ಅಂಜನೇ ದಿವಸ ಚೊವ್ವಾಚಂದು ಕೋಳಿ ಬಂದಿ ಪೋವ. ಅಯ್ಯಪ್ಪ ಭದ್ರಕಾಳಿ ಎಲ್ಲ ಉಂಡು, ಇಲ್ಲಿ ಚಾವುಂಡಿ ಉಂಡು. ಇದನ್ನ ಊರ್ಕರಡ ಖರ್ಚಿಟ್ಟಿದ್ದು ಸ್ವಂತ ಖರ್ಚಿಲೆ ನಂಗೆ ಉತ್ಸವ ಮಾಡ್ತು ಸಮೃದ್ಧಿ ಆಯ್ತು. ನಂಗೆ ಸಂತೋಷ ಪಟ್ಟ ಉಂಡು. ಆ ದೇವಡ ಆಶೀರ್ವಾದ ಊರುಕುಂಡು, ಊರ್ಕಾರ ಮಾಡಿ ಉಂಟು. ಒರೇ ஒரு ತೊಂದರೆ ತಾಪತ್ರ ನಡ್ತಿಯನ್ನುಂಡು. ಇದಾಗ ಇನ್ನೂ ಜನಡ ಅನುದಾನ ಜಾಸ್ತಿ ಒಪ್ಪಂಜಿ ಇನ್ನೂ ಚಾಯ್ತು ನಮ್ಮ ಯಾಪಗೊಳ್ಳಂಗ ಊರ್ನಾಡು ಬೆನ್ ಚಂಗದೇಡ ಸಹಕಾರ ಬೋಂಡು ನಂಗ ಊರ್ಕಾರ ಕೋಟವ ನಾನು.
ಅಯ್ಯಪ್ಪ ಚಾಮುಂಡಮ್ಮೆ ಓದ್ಯೋ.
ನೋಡಪ್ಪ, ಹಿಂಗೆ ಬಂದೇನ.